ಇನ್ನು ಬೆಳ್ಳಂಬೆಳಗ್ಗೆ RTO ಅಧಿಕಾರಿಗಳ ಮೆಗಾ ಆಪರೇಷನ್, ಹೊರರಾಜ್ಯದ ನೋಂದಣಿಯ 41 ಬಸ್ಗಳನ್ನು ಸೀಸ್ ಮಾಡಲಾಗಿದೆ. ಸೊ ಬೆಳ್ಳಂಬೆಳಗ್ಗೆ RTO ಅಧಿಕಾರಿಗಳ ಮೆಗಾ ಆಪರೇಷನ್, ಹೊರರಾಜ್ಯ ರಿಜಿಸ್ಟ್ರೇಷನ್ ಇರುವಂಥ 41 ಬಸ್ಗಳನ್ನು ಸೀಸ್ ಮಾಡಿದ್ದಾರೆ. ತೆರಿಗೆ ವಂಚನೆ, ಸುರಕ್ಷತಾ ಕ್ರಮಗಳಿಲ್ಲ. ಇತ್ತೀಚೆಗಷ್ಟೇ ಕರ್ನೂಲ್ನಲ್ಲಾದಂಥ ಬಸ್ ದುರಂತ ನಿಮಗೆಲ್ಲ ಗೊತ್ತು. ದೇವನಹಳ್ಳಿಯಲ್ಲಿ RTO ಅಧಿಕಾರಿಗಳ ಕಾರ್ಯಾಚರಣೆ, ಏರ್ಪೋರ್ಟ್ ಟೋಲ್ ಬಳಿ 41 ಬಸ್ಗಳನ್ನು ಸೀಸ್ ಮಾಡಲಾಗಿದೆ. ಇವೆಲ್ಲ ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಿದ್ದಂಥ ಬಸ್ಗಳು. RTO ಮಹಿಳಾ ಅಧಿಕಾರಿಗಳ ತಂಡದಿಂದ ಆಗಿರುವಂಥ ರೇಡ್ ಇದು ಬಹಳ ಅಗತ್ಯ ಇದೆ. ಇತ್ತೀಚಿನ ಕೆಲವೊಂದು ಘಟನಾವಳಿಗಳನ್ನು ನೋಡಿದಾಗ ಬಸ್ನ ಕಂಡೀಷನ್ ಹೇಗಿದೆ, ಏನು ರಿಜಿಸ್ಟ್ರೇಷನ್, ಇದೆಲ್ಲದರ ಬಗ್ಗೆ ಕೂಡ ಡೀಟೇಲನ್ನು ಪಡೆಯಲಾಯಿತು. ಸಾರಿಗೆ ಇಲಾಖೆ ಅಪರ ಆಯುಕ್ತೆ ಓಂಕಾರೇಶ್ವರಿ, ಜಂಟಿ ಆಯುಕ್ತರಾದಂಥ ಶೋಭಾ, ಗಾಯತ್ರಿ ದೇವಿಯವರು ಇವರೆಲ್ಲರೂ ಕೂಡ ಸೇರಿ ಮಾಡಿರುವಂಥ ಕಾರ್ಯಾಚರಣೆ ಇದು. ಮೈಸೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರಿನಿಂದ ಬಂದಿದ್ದಂತಹ 80ಕ್ಕೂ ಅಧಿಕ RTO ಸಿಬ್ಬಂದಿ 41 ಖಾಸಗಿ ಬಸ್ಗಳನ್ನು ಜಪ್ತಿ ಮಾಡಲಾಗಿದೆ. ಬೇರೆ ಬೇರೆ ಕೇಸ್ ಸಂಬಂಧಪಟ್ಟ ಹಾಗೆ ಕೆಲವರು ಟ್ಯಾಕ್ಸ್ ಕಟ್ಟಿಲ್ಲ, ಕೆಲವೊಂದಷ್ಟು ಬಸ್ಗಳಲ್ಲಿ ಸುರಕ್ಷತಾ ಕ್ರಮ ಇಲ್ಲ. ಇತ್ತೀಚೆಗೆ ಕರ್ನೂಲ್ನಲ್ಲಾದಂಥ ಘಟನೆ ನಿಮಗೆ AI ವಿಡಿಯೋನ ತೋರಿಸ್ತಾ ಇದ್ದೀವಿ ಹೇಗಾಯಿತು. ಸುದಾದ ನಂತರ RTO ಅಧಿಕಾರಿಗಳು, ಸಾರಿಗೆ ಸಚಿವರು ಕೂಡ Ramalinga Reddy ಅವರು ಕೂಡ ಇದರ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದರು. ಬಸ್ಗಳ ಸೇಫ್ಟಿ ಚೆಕ್ ಆಗಬೇಕು, ಜೊತೆಗೆ ರಿಜಿಸ್ಟ್ರೇಷನ್, ಈ ಟ್ಯಾಕ್ಸ್ ಪೇ ಮಾಡಿದಾರಾ, ಇದೆಲ್ಲದರ ಬಗ್ಗೆ ಕೂಡ ಚೆಕ್ ಮಾಡಬೇಕು ಅಂತ. ಸೊ ಸುಮಾರು 41 ಬಸ್ಗಳನ್ನು ಈಗ ಸೀಸ್ ಮಾಡಲಾಗಿದೆ. ಅದು ಕೂಡ ಮಹಿಳೆಯರ ತಂಡ ಈ ಒಂದು ಕಾರ್ಯಾಚರಣೆ ಮಾಡಿರೋದು. ಸೊ RTO ಅಧಿಕಾರಿಗಳ ಕಾರ್ಯಾಚರಣೆ, ಸುರಕ್ಷತಾ ಕ್ರಮ ಇದೆಲ್ಲವೂ ಕೂಡ ಇಲ್ಲದಿರುವಂಥದ್ದು, ಟ್ಯಾಕ್ಸ್ ಕಟ್ಟದೇ ಇರುವಂಥವ್ರು. 41 ಖಾಸಗಿ ಬಸ್ಗಳನ್ನು ಜಪ್ತಿ ಮಾಡಲಾಗಿದೆ. ಸೊ ದೇವನಹಳ್ಳಿ RTO ಅಧಿಕಾರಿಗಳ ಕಾರ್ಯಾಚರಣೆ. ಬೇರೆ ಬೇರೆ ಭಾಗದಿಂದ ಇಲ್ಲಿ RTO ಅಧಿಕಾರಿಗಳು ಬಂದಿದ್ದರು. ಮೈಸೂರಿನಿಂದ, ಬೆಂಗಳೂರಿನಿಂದ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಎಲ್ಲ ಕಡೆಯಿಂದ ಬಂದಿದ್ದರು. ಸೊ RTO ಮಹಿಳಾ ಅಧಿಕಾರಿಗಳು ಮಾಡಿದಂಥ ರೇಡ್ ಇದು. ನೀವೀಗ ನೋಡ್ತಾ ಇದ್ದೀರ ದೃಶ್ಯದಲ್ಲಿ 41 ಖಾಸಗಿ ಬಸ್ಗಳು, ಬೇರೆ ಬೇರೆ ಕಂಪ್ನಿಯ ಬಸ್ಗಳು. ಇನ್ನೊಂದು ಕಡೆ ಕರ್ನೂಲ್ನಲ್ಲಾದಂಥ ಅಗ್ನಿ ಅವಘಡದ AI ವಿಡಿಯೋನ ನೋಡ್ತಾ ಇದ್ದಾರೆ ಹೇಗಾಯಿತು, ಈ ಬೈಕ್ ಡಿಕ್ಕಿ ಆಗಿ ನಂತರ ಘಟನೆ ಆದಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.